ಎಲ್ಲರಿಗೂ ಶರಣು. ವೃತ್ತಿಯಲ್ಲಿ ಇಂಜಿನಿಯರು, ಪ್ರವೃತ್ತಿಯಲ್ಲಿ ದ್ರಾವಿಡ ಚಳುವಳಿಲಿ ಭಾಳ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ತಮ್ಮ ಜೀವಿತಾವಧಿಲಿ ಕನಿಷ್ಠ ಅಂದರೂ ಏನಿಲ್ಲ ಅಂದರೂ ಒಂದು ನಲವತ್ತು ವರ್ಷ ಅವ್ರದೇ ಆದಂಥ ಕೊಡುಗೆನ ತಮಿಳು ಲ್ಯಾಂಗ್ವೇಜ್ ಮಧ್ಯ ಮತ್ತು ದ್ರಾವಿಡ ತಮಿಳರ ಮಧ್ಯ ಕೆಲಸ ಮಾಡಿರುವಂಥ ಅರುಳ್ ಪ್ರಕಾಶಂ ಅವರು ನಮ್ಮ ಜೊತೆ ಕೂತಿದ್ದಾರೆ. ಶರಣು ಸರ್, ಕಾರ್ಯಕ್ರಮಕ್ಕೆ ಬರ್ಮಾಡ್ಕರ್ತಾ ಇದ್ದೀವಿ.
ಹಾಂ,
ಏನಂತಂದರೆ ಆ್ಯಸ್ it is ನಾವು ಕನ್ನಡ, ತಮಿಳು, ಇಂಗ್ಲೀಷು, ಇಂಗ್ಲೀಷೇ ಬಹುಭಾಗ ಇರ್ತದೆ. ಯಾಕೆ ಲಿಂಕ್ ಲ್ಯಾಂಗ್ವೇಜ್ ಆಗಿ ನಾವು ಇಂಗ್ಲೀಷನ್ನು ಬಳಸ್ತಾ ಇರೋದ್ರಿಂದ, ಮತ್ತು ಅದೊಂದನ್ನು ಲಿಂಕ್ ಲ್ಯಾಂಗ್ವೇಜ್ ಆಗಿ ಬಳಸಿದ್ರೆ ಸಾಕು. ಹಿಂದಿನ ಒಂದು ಸಲ ಲಿಂಕ್ ಲ್ಯಾಂಗ್ವೇಜು, ಇಂಗ್ಲೀಷನ್ನು ಒಂದು ಸಲ ಲಿಂಕ್ ಲ್ಯಾಂಗ್ವೇಜು ಆ ರೀತಿ ಬಳಸೋ ಅಗತ್ಯ ಇಲ್ಲ. ನಾವಿವತ್ತು ಹಿಂದಿ ಏರಿಕೆ ವಿರುದ್ಧದ ಹೋರಾಟ ನೀವು ಗಮನಿಸಬೇಕು. ಹಿಂದಿ ಭಾಷೆ ವಿರುದ್ಧ ಅಲ್ಲ, ಹಿಂದಿ ಏರಿಕೆ ವಿರುದ್ಧದ ಹೋರಾಟದಲ್ಲಿ ದ್ರಾವಿಡ ತಮಿಳರು ಮತ್ತು ತಮಿಳ್ನಾಡಿನ ಪಾತ್ರ ಎಂಥದ್ದು, ಅದು ಸ್ವತಂತ್ರ ಪೂರ್ವದಲ್ಲಿ ಯಾವ ರೀತಿ ಇತ್ತು, ಸ್ವತಂತ್ರ ಬಂದ ಮೇಲೆ ಯಾವ ರೀತಿ ಇತ್ತು, ಮತ್ತು ನಮ್ಮ ನುಡಿ ನಾಡುಗಳಾಯ್ತಲ್ಲ ಸಾವಿರದ ಒಂಬೈನೂರ ಐವತ್ತಾರು ಅದಾದಮೇಲೆ ಯಾವ ಥರ ಮತ್ತು ಈಗ ಯಾವ ರೀತಿ ಅನ್ನೋದನ್ನು ಅವ್ರದ್ದೇ ಆದ ಅನುಭವ, ಅವ್ರದ್ದೇ ಆದ ತಿಳುವಳಿಕೆಯಲ್ಲಿ ಇವತ್ತು ಮಾತಾಡ್ತಾ ಹೋಗೋಣ. ಸರ್, ಮೊದಲಿಗೆ ನಿಮ್ಮ ಪರಿಚಯನ ಮಾಡ್ಕೊಳ್ಳಿ, please introduce yourself.
ನನ್ನ ಹೆಸರು ಅರುಳ್ ಪ್ರಕಾಶಂ.
ಹಾಂ,
I am native of Kanchipuram. Kanchipuram ಗೊತ್ತಾಯ್ತೆ, ಅಣ್ಣಾದುರೈ ಅವರ birth place. Annadurai is one of the Dravidian leader. He was the shishya of Thanthai Periyar. That is one part. So I am basically an engineer and worked in private company, retired about ten years back. Now I am moving with people like Abhi for the sake of Dravidian movement and Dravidian achievements.
Annadurai so belongs to Kanchipuram.
Yes,
So he was the person who named Tamil Nadu as Tamil Nadu.
correct. ಹೌದು ಹೌದು.
ತಮಿಳ್ನಾಡಿಗೆ ತಮಿಳ್ನಾಡು ಅಂತ ಹೆಸರು ಕೊಟ್ಟಂಥವ್ರು. ಹದಿನೆಂಟನೇ ತಾರೀಕು, ಜುಲೈ ಹದಿನೆಂಟನೇ ತಾರೀಕು ಸಾವಿರದ ಒಂಬೈನೂರ sixty seven sir, ಹಾಂ, Eighteen
Sixty seven July eighteenth in Tamil Nadu Assembly that bill was passed. Previously Tamil Nadu pay ಹೆಸರು ಚೆನ್ನೈ ರಾಜಧಾನಿ ಆರ್ ಮದ್ರಾಸ್ ರಾಜಧಾನಿ, in English Madras Presidency, Madras State. Then in July eighteenth, after Annadurai became his chief minister in nineteen sixty-seven, the same year, July eighteenth, he has passed the bill, Tamil Nadu name changing.
Hmm
There is an history behind it.
ಹೌದು.
ಏನಾಯ್ತೆ, ತಮಿಳುನಾಡು ಹೆಸರು ಅಷ್ಟು ಸುಲಭ ಬಂದಿಲ್ಲ. There was agitation to rename the state name from Madras state to Tamil Nadu.
Okay. Tamil Nadu.
About ten years there was a agitation. There was two times uh, D M K brought uh, I mean, a motion in the assembly and it was uh, defeated by ruling party.
Okay. ಓ ಹೋ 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 ಓ ಅದು ಸುಲಭವಾಗಿ ಸುಲು ಸುಲಭವಾಗಿ ಬಂದಿಲ್ಲ. ಓಕೆ ಓಕೆ ಹಾಂ
ಬಂದಿಲ್ಲ, ಸುಲಭವಾಗಿ ಬಂದಿಲ್ಲ. ಅವರು ಏನು ಮಾಡಿದ, ಏನು ಹೇಳಿದಂದರೆ, Chennai or Madras state is a name known to everybody, why should we change? ತಿಂಡಿ ಬರ್ತದ, ಆ ನೇಮ್ ಚೇಂಜ್ ಆಯಿತು ಅಂದರೆ ತಿಂಡಿ ಬರ್ತದ ಅಂತ ಹೇಳಿದರೆ ಊಟ ಸಿಕ್ಕದಾನೆ.
ಹ್ಞೂ ಹಾಂ ಹಾಂ ಊಟ ಸಿಗುತ್ತಾ, ಅದರಿಂದ ಏನು ಉಲ್ಟು ಬಟ್ಟೆನ ಅಂತೀವಲ್ಲ ಆ ಥರ.
Yes.
ನೀವು ಭಾಳ ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ಸರ್. ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ತಮ್ಮ ಅವರ ಮದರ್ ಟಂಗು ತಮಿಳು ಆದ್ರೂ ಕೂಡ ಕನ್ನಡದಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ. ಭಾಳ ಖುಷಿ ಆಗುತ್ತೆ ನೀವು ಕನ್ನಡ ಕೇಳೋದು. ಹಾಂ
So I was in Bangalore for some time, about three months I was there in Bangalore during eighty two, at the time of wheel and axle plant construction.
okay
I was there in Yelahanka. Then afterwards one year I was in Hubli, Dharwad.
Okay okay okay
Hubli ಧಾರವಾಡನಲ್ಲಿ water supply scheme ನಮ್ಮ ಕಂಪ್ನಿ ಕೆಲಸ ಮಾಡಿದ್ದೆ. I was a manager for that project, eighty to eighty three.
ಹಾಂ ಹಾಂ O super super. ಹಾಂ, ತುಂಬ ಜನ ಆರೋಪ ಮಾಡೋರು ಏನು ಹೇಳ್ತಾರೆ, ತಮಿಳ್ ಜನ ಅಂತಂದರೆ ಅವರು ಕರ್ನಾಟಕದಲ್ಲಿದ್ದರು ಕನ್ನಡನೇ ಕಲಿಯಲ್ಲ ಈ ಥರ ಎಲ್ಲ ಹೇಳ್ತಾರೆ. ನಾವು ಅರುಳ್ ಪ್ರಕಾಶಂ ಅಂತವ್ರನ್ನ ನೋಡಿ ಕೂಡ ನಾವು ತಿಳ್ಕೊಳ್ಬೇಕು, ಯಾಕೆ ಈ ಕನ್ನಡಿಗರು ತಮಿಳವ್ರ ಮಧ್ಯ ಈ ರೀತಿ ತಂದು ಇಡ್ತಾರೆ ಅಂತಂದರೆ, ಈ ಏನು ಈ ಹಿಂದಿಯವರಿದ್ದಾರೆ, ಸ್ಯಾನ್ಸ್ಕ್ರಿಟ್ ಅವರಿದ್ದಾರೆ, ಅವರು ಲಾಭ ಮಾಡೋದಕ್ಕೋಸ್ಕರ ಮಾತ್ರನೇ ಕನ್ನಡ ತಮಿಳವ್ರ ಮಧ್ಯೆ ತಂದಿಡುವಂಥದ್ದೇ ಹೊರತಾಗಿ ಬೇರೆ ಇನ್ಯಾವ ಕಾರಣಕ್ಕೂ ಅಲ್ಲ. ಅದು ಇವತ್ತು ಅರ್ಥ ಆಗ್ತಾ ಇದೆ. ಈಗ ನೀವು ಯಾವ ಹೋಬಳಿ ಮಟ್ಟಕ್ಕೆ ಹೋದ್ರೂ ಎಲ್ಲ ಬಿಸ್ನೆಸ್ಸು ಹಿಂದಿಯವ್ರ ಕೈಲಿದೆ. ನೀವು ದೇವಸ್ಥಾನಗಳಲ್ಲಿ ಕನ್ನಡದಲ್ಲಿ ಪೂಜೆ ಮಾಡಲ್ಲ, ಹಾಂ ಸ್ಯಾನ್ಸ್ಕ್ರಿಟ್ ಅವರು ಆ ರೀತಿ ನಮ್ಮ ಮೆದ್ಲೆಲ್ಲನೂ ಹಿಡ್ಕೊಂಡು ಕೂತಿದ್ದಾರೆ. ಇರಲಿ. ಹಾಂ ಸರ್.
ಇಲ್ಲಿ ಇನ್ನೊಂದು ಹೇಳಬೇಕು regarding Kannada Tamil I mean understanding.
ಹ್ಞೂ ಹ್ಞೂ
నేను ಸೌಂದತ್ತಿನಲ್ಲಿ ಇದ್ದೆ ಇದ್ದೆ ಸೌಂದತ್ತಿ.
ಸೌದತ್ತಿ. ಹಾಂ ಹಾಂ
ಆ ಟೈಮ್లో ನನಗೆ ಮ್ಯಾರೇಜ್ ಆಗಿಲ್ಲ, ಮದುವೆ ಆಗಿಲ್ಲ.
ಓಕೆ. ಹ್ಞೂ
ಆ ಸಮಯದಲ್ಲಿ ನನ್ನ ಫಾದರು ತಮಿಳ್ನಾಡು ಕಂಚೀಪುರಂ నుంచి ಸೌಂದತ್ತಿ ಬಂದಿದ್ದಾರೆ.
ಹ್ಞೂ ಓಕೆ
ಆ ಸಮಯದಲ್ಲಿ ಫೋನ್ ಇಲ್ಲ, ಏನಿಲ್ಲ. మన ತಂದೆಗೆ ತಮಿಳ್ ತಪ್ಪ ಬೇರೆ ಭಾಷೆ ಏನು ಗೊತ್ತಿಲ್ಲ.
ಓಕೆ ಓಕೆ ಓಕೆ
ಅವರು without any problem he came all the way from Kanchipuram to Saundatti
ಓಹೋ. So in in which year sir?
and he told nineteen eighty two.
In which year? Oh okay, ನಲವತ್ತು ವರ್ಷದ ಹಿಂದೆ. ಹಾಂ.
ಆ ಸಭೆಯಲ್ಲಿ any problem in language he said, ನಾನು ತಮಿಳೇ ಮಾತಾಡಿದೆ, ಅವರು ಕನ್ನಡಲ್ಲೇ ಮಾತಾಡಿದೆ, ಇಬ್ಬರು ಅಂಡರ್ಸ್ಟ್ಯಾಂಡ್ ಆಗಿದೆ.
ಹೋ ಹಾಂ
There was no problem he said those days.
ಹಾಂ, ಈ ಇಂಪೊಸಿಷನ್ ಆಗಿರಲಿಲ್ಲ ಇಷ್ಟು, Sanskrit ಇಂಪೊಸಿಷನ್ ಇಷ್ಟು ಆಗಿರಲಿಲ್ಲ.
<laughs> So ಇವಾಗ what I am trying to tell is Kannada and Tamil ಆ ಕನೆಕ್ಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
See, if you talk in Kannada, any basic Tamilians will definitely will understand.
Okay okay Okay.
That's what I want to tell. Kannada easily Tamil people can understand.
ಹ್ಞೂ Tamil also easily Kannada people.
Tamil also, I think you can understand.
Yes.
So leave about uh, Bangalore. In Bangalore, so many languages are there and uh, so many people are there and uh, they can understand. But uh, you talk about uh, Saundatti, he has uh, two, three buses, uh, he has changed.
Saundatti rural. ಹಾಂ ಹಾಂ
Ah, so he definitely he could have talked in only in Tamil.
ಹಾಂ, you don't know other languages.
Other languages.
ಹ್ಞೂ
English also ಸ್ವಲ್ಪ ಸ್ವಲ್ಪ ಗೊತ್ತೆ.
ಹ್ಞೂ
Ah, but uh, he came all the way without any problem and he said there was no problem in uh, understanding Kannada. That is the thing what I want to mention here.
Super sir. ಆಯ್ತು ಸರ್, ಈಗ ನಮ್ಮ ಇವತ್ತಿನ ಟಾಪಿಕ್ ಏನಂತಂದರೆ ಹಿಂದಿ ಇಂಪೊಸಿಷನ್ ಇದ್ರ ವಿರುದ್ಧ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ತಮಿಳ್ನಾಡು ಮತ್ತು ದ್ರಾವಿಡ ತಮಿಳರು ಈ ವಿಚಾರವಾಗಿ ಯಾವ ರೀತಿಯ ಹೋರಾಟನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಬಿಫೋರ್ ಇಂಡಿಪೆಂಡೆನ್ಸ್ ಇದು ಶುರು ಆಯಿತು ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಹೌದು.
ಬಿಫೋರ್ ಇಂಡಿಪೆಂಡೆನ್ಸ್ ಯಾವ ಥರ ಇದು ಸರ್, ಇದು ಯಾವಾಗ ಶುರು ಆಯಿತು?
ಇದು మంచి ಪ್ರಶ್ನೆ. ಇದು ಏನಾಯ್ತಂದರೆ, before independence nineteen thirty seven when Rajaji became a chief minister of Madras state, that time it was not Madras state, Madras Presidency.
That Madras Presidency is covered right from Orissa border to uh, Kerala end, except Hyderabad, Trivandrum, Cochin and Mysore princely states.
Okay.
All other area were under one name, Madras Presidency.
Madras President.
That time in nineteen thirty-seven, when Congress became, uh, I mean Congress person Rajaji became his chief minister, in nineteen thirty-eight he wanted to bring uh, Hindi as a compulsory to study in first to third standard.
Okay.
And he has declared one hundred twenty-five schools he has identified. That time, Periyar was having a one movement called self-respect movement. You know self-respect movement? You heard about it?
Yes, yes. I heard about it.
That self-respect movement, how it is started first, you can understand.
Okay.
Periyar was in Congress earlier.
Hmm.
Periyar, when he was in Congress, he told Congress, we, first we should give the social justice. That is, in Congress or in any power, all community people should have a equal rights, not only one particular community. Now, Congress or any other, I mean, government organization or in offices, everywhere, dominance of Brahmins is there. So, let us bring the reservation policy, he told in the Congress.
Oh, in political party only he demanded reason.
He demanded not only political party as well as in the government job and in all
Everywhere. In which year, sir?
uh, twenties itself. Nine, see, he was in uh, Congress in eighteen onwards.
In hmm.
Uh, then he started um, in the, right from the day one, he is told about this only. He joined the politics only because of this. He, what he was telling is, already Justice Party is there and they are talking about the downtrodden people.
Hmm, hmm, hmm,
Uh, and they are asking for reservation. Similar way, Congress also should support because Congress is the big party.
hmm. But Congress uh, was fighting for uh, Indian independence.
Only independence.
Uh,
But uh, Periyar told social justice is more important than independence.
okay, okay, okay.
In nineteen twenty-five, I mean, in every year, in every Congress conference, Periyar used to bring the resolution, yes, reservation should come.
But it was defeated.
Hmm hmm.
In nineteen twenty-five, he said, okay, no more waiting, I will go out from Congress. He came out from the Congress.
Oh.
That time he said, Manushiki Swayamariyada Mukyam. Self-respect is the first basic thing required by any human being. That is the first motto what he has told. So based on that only, all other things, anything you talk about religion, caste, varnashrama, all those things comes under that, uh, self-respect only. Once you have a self-respect, all these things will go. That is what he was telling. Then in nineteen twenty-five, when he came out, he has organized a lot of conferences, self-respect conferences in all villages and towns. There was a big movement behind, uh, behind him,
Self respect movement.
self-respect movement.
Okay.
That time, Justice Party was in power. Justice Party made a lot of, uh, uh, good things for the people. They only brought the reservation. They only given the vote, voting right to the women. And all, for all these things, he has supported Justice Party. But he was not a Justice Party member or anything. He was a supporter. During nineteen thirty-six, he, he became a Justice Party leader at the time of uh, when they got defeated by Congress in the election. thirty-seven, Congress became a ruling party. Rajaji was the first, uh, chief minister of, uh, Tamil Nadu, and he started, uh, talking about Hindi. That time, Rajaji being the leader of the Justice Party, he has, uh, organized the first, uh, anti-imposition of Hindi conference in Kanchipuram.
Who who organised?
Periyar.
Periyar was the first person to oppose this.
Yes.
ಪೆರಿಯಾರೇ ಮೊಟ್ಟ ಮೊದಲನೇದಾಗಿ ಹಿಂದಿ ಹೇರಿಕೆನ ಅಪೋಸ್ ಮಾಡಿದ್ದು. ಇಲ್ಲಿ ಅರ್ಥ ಮಾಡ್ಕೋಬೇಕು, ಹಿಂದಿ ಭಾಷೆನಲ್ಲ, ಹಿಂದಿ ಹೇರಿಕೆನ ಅಪೋಸ್ ಮಾಡಿದ್ದು ನೈನ್ಟೀನ್ ತರ್ಟಿ ಸೆವೆನಲ್ಲಿ ಕಾಂಚೀಪುರಮಲ್ಲಿ ಮೊಟ್ಟ ಮೊದಲ ಕಾನ್ಫರೆನ್ಸ್ನ ಮಾಡ್ತಾರೆ.
Uh, yes. Beef conference ಮಾಡಿದ್ದಾರೆ.
ಹ್ಮ್ ಈ this Rajaji belongs to which community?
See, Rajaji is name is Rajagopalachariar,
Oh, okay okay. Oh, he belongs to Aryan clan and is a Brahmin.
is uh, Brahmin.
Okay.
But uh, he is not a bad man, but uh, their ideology is like that. And they are inclined to that kind of uh, thing. You know, during his uh, uh, rule, he has brought one uh, G O, You, you may be knowing that uh, uh, goldsmith, they are called uh, Achari, you know.
ಹಾಂ. Achari. ಹಾಂ, I know I know I know. Here also ಚಿನ್ನದ ಆಚಾರಿ, we will call ಚಿನ್ನದ Achari.
You- Their title is Achari.
ಹಾಂ.
He has made a G O, they are not supposed, they are not, they should not use Achari title.
O, ಹಾಂ.
He said, uh, you should use only Asari.
Asari.
Not Achari means, Acharya means uh, Brahmin.
Why Achari means? Okay okay.
Those community people, they fought for a long time to retain that title.
ಹಾಂ, ನೋಡಿ, ಆಚಾರಿ ಅಂತ ಹೇಳ್ಕೊಳಕ್ಕೂ ಬಿಡ್ದಂಥ ರೂಲನ್ನು ಮಾಡ್ತಿದ್ರು. ಈಗ ಹಿಂದಿ ಇಂಪೋಸಿಷನ್ ಜೊತೆಗೆ ಯಾಕೆ ನಾವು ಇದನ್ನೆಲ್ಲ ಡಿಸ್ಕಸ್ ಮಾಡ್ತೀವಿ ಅಂತಂದರೆ, ಕೆಲವರು ಏನು ಅನ್ಕೊಬಿಟ್ಟಿದ್ದಾರೆ, ಈ ಭಾಷೆ ವಿಚಾರ ಅಂತಂದರೆ ಅದು ಬರೀ ಭಾಷೆ ಏನಿದೆ ಅದರಲ್ಲಿ ಈ ಥರ ಎಲ್ಲ ಮಾಡ್ತಾರೆ. ಸೊ ಎಲ್ಲವೂ ಲ್ಯಾಂಗ್ವೇಜಿಂದನೇ, ಅಂದರೆ ಎಲ್ಲವೂ ನುಡಿ ಮೇಲೆ ಬೇಸ್ ಆಗಿರುವಂಥದ್ದು. So this is the first opposition.